ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತಪ್ಪ ಇವತ್ತಿನ ಎಪಿಸೋಡ್? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಪ್ಪ ದೇವ್ರೆ, ರಕ್ಷಿತಾ ನಿನಗೆ ಮತ್ತೆ ನಿನ್ನ ಫ್ಯಾನ್ಸ್ಗಳಿಗೆ ನಿಜವಾಗ್ಲೂ ಒಂದು ದೊಡ್ಡ ನಮಸ್ಕಾರ ತಾಯಿ. ಅಪ್ಪ ದೇವ್ರೆ, ಎಂಥ ಕ್ಯಾರೆಕ್ಟರ್ ಗುರು ಶಿವನೇ. ಏ ನಿಜವಾಗ್ಲೂ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಒಂದು ನಾನು ವಿಡಿಯೋ ಮಾಡಿದ್ದೆ, ಸೊ ಕುತಂತ್ರಿ ರಕ್ಷಿತಾ ಎಕ್ಸ್ಪೋಸ್ ಅಂತ ಹೇಳ್ಬಿಟ್ಟು. ನಾ ವಿಡಿಯೋ ಮಾಡಿದ್ಮೇಲೆ ಅನ್ಕೊಂಡೆ ಬೇಕಿತ್ತ ಇದು ನನಗೆ, ಯಾಕೆ ಸುಮ್ಮನೆ ಅದನ್ನ ಮಾಡಬೇಕಾಗಿತ್ತು. ಆ್ಯಂಡ್ ಅದರಲ್ಲಿ ಹೇಳಿರುವಂಥದ್ದಕ್ಕೆ ನಾನು ಪ್ರಾಪರ್ ಒಂದು ಪ್ರೂಫ್ ಕೊಟ್ಟೇನೆ ಅದು ವಿಡಿಯೋ ಮಾಡಿದ್ದೆ ನಾನು. ಬಟ್ ಅದಾದ್ಮೇಲೆ ನನಗೆ ಅನ್ಸಿರುವಂಥದ್ದು, ಸೊ ಯಾಕೆ ಎಷ್ಟೊಂದು ಸುಮ್ಮನೆ ನೆಗೆಟಿವ್ ಆಗಿರುವಂಥದ್ದನ್ನ ಹೇಳಬೇಕು, ನಾನು ಇನ್ನೇನು ಫಿನಾಲೆ ಇನ್ನೊಂದು ಚೂರು ಹತ್ರ ಇದೆ, ಸೊ ಅದನ್ನೆಲ್ಲ ಸುಮ್ಮನೆ ಡಿಲೀಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ ನಾನು ಇವತ್ತಿನ ಎಪಿಸೋಡ್ ಆಗಿದ್ದಾದ್ಮೇಲೆ. ಬಟ್ ಇಲ್ಲ ಗುರು, ನಾನು ಕರೆಕ್ಟಾಗೇ ಮಾಡಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ. ಓಕೆ, ಬಟ್ ಅದರಲ್ಲಿ ನಾನು ಯಾವುದೇ ರೀತಿಯಲ್ಲಿ ಸುಳ್ಳು ಹೇಳಿಲ್ಲ, ಮತ್ತು ಅಗೇನ್ ಹೇಳ್ತಾ ಇದ್ದೀನಿ, ಓಕೆ, ವಿತ್ ಪ್ರೂಫ್ ಕೊಟ್ಟಿದ್ದೀನಿ. ಆ್ಯಂಡ್ ಕೆಲವರಲ್ಲಿ ಕಮೆಂಟ್ ಮಾಡ್ತಾ ಇದ್ರು ನೀವು ಸುಳ್ಳು ಹೇಳ್ತಿದ್ದೀರಾ, ಫೇಕು ಅದು ಇದು ಅಂತ. ನಾನು ಇವಾಗೂ ಚಾಲೆಂಜ್ ಮಾಡ್ತೀನಿ, ಅದರಲ್ಲಿ ನಾನು ಹೇಳಿರುವಂಥ ಒಂದೇ ಒಂದು ಕ್ಲೈಮು ಸ್ಟೇಟ್ಮೆಂಟ್ ಏನಾದರೂ ಸುಳ್ಳು ಅಂತ ಪ್ರೂವ್ ಆದರೆ ನಾನು ವಿಡಿಯೋನ ಡಿಲೀಟ್ ಮಾಡ್ತೀನಿ. ಆ್ಯಂಡ್ ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಹಾಕಿ ನೀವು ಫುಲ್ ನೋಡಿ, ಒಂದೇ ಒಂದು ಸ್ಟೇಟ್ಮೆಂಟ್ ತಪ್ಪಿದ್ರೆ ನಾನು ವಿಡಿಯೋ ಡಿಲೀಟ್ ಮಾಡ್ತೀನಿ. ಓಕೆ, ಬಟ್ ಇವತ್ತಿನ ಎಪಿಸೋಡ್ ಆದಮೇಲೆ ಹೇಳ್ತಾ ಇದ್ದೀನಿ ಕೇಳಿ, ನಿಜವಾಗ್ಲೂ ರಕ್ಷಿತಾ ಫೇಕ್, ಓಕೆ, ಕುತಂತ್ರಿ. ಅವಳಿಗೆ ಕಾವ್ಯನ ಆಚೆ ಕಳಿಸ್ಬೇಕು. ಆ್ಯಂಡ್ ಅಲ್ಲಿ ರಜತ್ ಹೇಳಿದ್ನಲ್ಲ, ಆ್ಯಂಡ್ ಇನ್ನೊಬ್ರು ಯಾರು ಹೇಳಿದ್ರು ಮೇ ಬಿ ಧ್ರುವಂತ್, ಅವ್ರು ಹೇಳಿರುವಂಥ ಒಂದು ಎರಡು ಸ್ಟೇಟ್ಮೆಂಟ್ ಪಕ್ಕ ಕರೆಕ್ಟಾಗಿ ಎಕ್ಸ್ಪೋಸ್ ಮಾಡ್ದ. ಕಾವ್ಯ ಆ್ಯಂಡ್ ಸ್ಪಂದನ ಗಿಲ್ಲಿ ಜೊತೆಗೆ ಇರುವಂಥದ್ದು ರಕ್ಷಿತಾಗೆ ಇಷ್ಟ ಇಲ್ಲ. Because of ಅವಳು ತಲೆಯಲ್ಲಿ ಕುತ್ಕೊಂಡಿದೆ, ನಾನು ಗಿಲ್ಲಿ ಟಾಪ್ ಟೂದಲ್ಲಿ ಇರ್ತೀವಿ, ಅದಕ್ಕೆ ಯಾವನು ಅಡ್ಡ ಬರಬಾರ್ದು, ಗಿಲ್ಲಿ ಜೊತೆಗೆ ಯಾವನು ಬರಬಾರ್ದು ಅಂತ. ಸೊ ಅದು ಒಂದು ತಲೆಯಲ್ಲಿದೆ ಅವಳಿಗೆ. ಜೊತೆಗೆ ತನ್ನ ಪ್ರಾಬ್ಲಮ್ ತನ್ನ ಪ್ರಾಬ್ಲಮ್ ಅಷ್ಟೇ ಪ್ರಾಬ್ಲಮ್, ಬೇರೆಯವ್ರ ಪ್ರಾಬ್ಲಮ್ಗಳು ಪ್ರಾಬ್ಲಮ್ ಅಲ್ಲ. ಆಮೇಲೆ ಸುದೀಪ್ ಅವರು ತನ್ನ ಪ್ರಾಬ್ಲಮ್ ಮಾತ್ರ ಕೇಳಿಸ್ಕೊಬೇಕು, ಧ್ರುವಂತದ್ದು ಯಾವುದೇ ರೀತಿಯಲ್ಲಿ ಕೇಳಿಸ್ಕೋಬಾರ್ದು. ಆಮೇಲೆ ಅವ್ರಿಗೊಂದಿದೆ ಅಂದ್ರೆ ಅವ್ರ ಜೊತೆಗೆ ಅವ್ರ ರಕ್ಷಿತ ಹೇಳಿರೋದನ್ನ ಯಾರು ಕೇಳ್ಕೊಂಡು ಎಲ್ಲದಕ್ಕೂ ಸೈ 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 ಅಂತ ನೋಡು, ಅವ್ರು ಕರೆಕ್ಟ್ ಆಗಿರ್ತಾರೆ. ಅವಳ ಮಾತುಗಳಿಗೆ ಅವಳ ಡಿಸಿಷನ್ಗಳಿಗೆ ಯಾರು ಅಪೋಸ್ ಮಾಡ್ತಾರೆ, ಸರಿ ಇಲ್ಲಿರುವಂಥ ಡಿಸಿಷನ್ಗಳಿಗೆ ಯಾರು ಅಪೋಸ್ ಮಾಡ್ತಾರೆ ಅವ್ರು ಕಂಡ್ರೆ ಆಗಲ್ಲ. ಅದಕ್ಕೋಸ್ಕರನೇ ಅವಳು ಸ್ಟಾರ್ಟಿಂಗ್ ಅಲ್ಲಿ ಮಲ್ಲಮ್ಮ ಮಲ್ಲಮ್ಮ ಅಂತ ಅಂತ ಇದ್ಲು. ಸೊ ಇವಾಗ ಮಾಳು ಮಾಳು ಯಾವ್ದಕ್ಕೂ ಕೂಡ ಇಬ್ರು ಕೂಡ ಅಪೋಸ್ ಮಾಡಲ್ಲ. ಸೊ ಆ ಒಂದು ಕಾರಣಕ್ಕೇನೆ ಸೇಫ್ ಗೇಮ್ ಆಗಿ ಅವ್ರನ್ನ ಮಡಿಕೊಂಡಿದ್ಲು ಅವಳು. ಮಲ್ಲಮ್ಮ ಹೋದ್ಮೇಲೆ ಮಾಳು ಸಿಕ್ಕಾಕೊಂಡ್ಬಿಟ್ಲು. ಇಲ್ಲಿ ಮಾಳುಗೆ ಹಿಡಿಯಕ್ಕೆ ಇನ್ನೊಂದು ಕಾರಣ ಇದೆ ಜೊತೆಗೆ, ಏನಕ್ಕೆ ಅಂದ್ರೆ ಮಾಳುದೊಂದು ವೋಟ್ ಬ್ಯಾಂಕು, ಜೊತೆಗೆ ಮಾಳು ಜೊತೆಗೆ ಸ್ಪಂದನ ಇರ್ತಾರೆ, ಸ್ಪಂದನನು ಕೂಡ ಅಷ್ಟೇ ಆಚೆ ಮಾಳುವಿಂದ ದೂರ ಮಾಡ್ಬೇಕು, ಗಿಲ್ಲಿಯಿಂದ ಕಾವ್ಯ ದೂರ ಮಾಡ್ಬೇಕು, ಅಷ್ಟೇ ಇರುವಂಥದ್ದು. ಅದು ಬಿಟ್ರೆ ಇನ್ನೇನು ಇಲ್ಲ. ಅಂಡ್ ಅಲ್ಲಿ ಮಾತಾಡ್ತಿದ್ದಾರೆ ಸುದೀಪ್ ಅವರು ಅಲ್ಲಿ ಒಳಗಡೆ ಹೋದ್ಮೇಲೆ ಹೇಗಿದೆ ಸೀಕ್ರೆಟ್ ರೂಮ್, ಹೇಗೆ ಅನ್ನಿಸ್ತು ಅಂದಾಗ ಧ್ರುವಂತ್ ಅವ್ನ್ ಏನೇನೋ ಹೇಳ್ದ, ಓಕೆ, ಬಟ್ ಇವ್ರದ್ದು ಮನೆ ಬಗ್ಗೆ ಹೇಳೋದು ಬಿಟ್ಬಿಟ್ಟು ಅಥವಾ ಅವ್ರ ಅನುಭವ ಹೇಳೋದು ಬಿಟ್ಬಿಟ್ಟು ಬರೀ ಪ್ರಾಬ್ಲಮ್ಸ್ ಅಂಡ್ ಕಂಪ್ಲೇಂಟ್ಸೇ ಹೇಳ್ತಿದ್ದಾಳೆ. ಧ್ರುವಂತ್ ಹಂಗ್ ಮಾಡ್ದ, ಧ್ರುವಂತ್ ಹಿಂಗ್ ಮಾಡ್ದ, ಸೊ ಇಲ್ಲಿ ಕಷ್ಟ ಆಗ್ತಾ ಇದೆ, ಅದು ಆಗ್ತಾ ಇದೆ.
ಅಂಡ್ ಧ್ರುವಂತ್ ಏನಾದ್ರು ಹೇಳಲಿಕ್ಕೆ ಹೊರಟ್ರೆ ಹಾಗಲ್ಲ ಹೀಗಲ್ಲ ಅಂತ ಅದಕ್ಕೆ ಒಂಥರ ಅಬ್ಜೆಕ್ಷನ್ ಹಾಕೋ ರೀತಿನಲ್ಲಿ. ಅಮ್ಮ ತಾಯಿ, ಅವಂದು ಕೂಡ ಪ್ರಾಬ್ಲಮ್ಸ್ ಇರುತ್ತೆ. ನೀನು ಮನೆ ಒಳಗಡೆಗೆ ಏನೇನ್ ಮಾಡಿದ್ಯಾ ಅಂತ ಸುದೀಪ್ ಅವರು ನೋಡಿದ್ದಾರೆ. ಹಾಗ ನಿನ್ನ ಏನ್ ಕೇಳ್ತಿದ್ದಾರೆ ಅಂತಂದ್ರೆ ನೀನ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಸೊ ನಿನ್ನ ಅನಿಸಿಕೆ ಹಂಚ್ಕೊ, ನಿನ್ ತಪ್ಪು ಸರಿಗಳ ಬಗ್ಗೆ ಮಾತಾಡೋಕೆ ನೀನಿಲ್ಲ, because ಅಲ್ಲಿ ಆಲ್ರೆಡಿ ನೋಡಿದ್ದಾರೆ ಏನೇನ್ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು, ಅಂಡ್ ಡಿಸಿಷನ್ಗಳು ನೋಡಿದ್ದಾರೆ, ನಿನ್ ವರ್ತನೆಗಳು ನೋಡಿದ್ದಾರೆ. ಅಂಡ್ ಸುದೀಪ್ ಸರ್, ನಾನು ಅನ್ಕೊಂಡಿದ್ದೆ ಇವತ್ತಿನ ಫಸ್ಟ್ ಬೆಳಿಗ್ಗೆ ಪ್ರೊಮೋ ನೋಡಿ ಜಸ್ಟ್ ಫನ್ನಿ ಫನ್ನಿಯಾಗಿನೇ ಹೋಗ್ಬಿಡುತ್ತೇನೋ ಇವತ್ತಿನ ಎಪಿಸೋಡು, ಆ ಕ್ಲಾಸ್ ಏನು ಇರಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಕ್ಲಾಸ್ ಇರಲಿಲ್ಲ. ಬಟ್ ಆದರೂ ಕೂಡ ಕ್ಲಾಸ್ ಅವಳಿಗೆ ಇಂಡೈರೆಕ್ಟ್ ಆಗಿ ಅವಳ ಗುಂಡಿನ ಅವಳೇ ಕೆದರ್ಕೊಂಡು ಹೋಗಿ ಅವಳೇ ಕೂತ್ಕೊಂಡ್ಲು ಅಂತ ನನಗನ್ನಿಸ್ತು. I am really feeling bad for her. ನಿಜವಾಗ್ಲೂ ನನಗೆ ಅವಳು ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. Because ಏನು ಆಟ ಅದು, ಏನು ಆಟ ಅದು. ಫಸ್ಟ್ ಆಫ್ ಆಲ್ ನಾನು ನಂದೇ, ನನ್ನ ಡಿಸಿಷನ್ನೇ ಕರೆಕ್ಟು, ನಾನು ಯಾವಾಗ ಬೇಕಾದರೂ ಚೇಂಜ್ ಮಾಡ್ಕೊತೀನಿ, ನನ್ನ ಅಭಿಪ್ರಾಯಗಳು ಬೇಕಾದ್ರೆ ಯಾವಾಗ ಬೇಕಾದ್ರೂ ಚೇಂಜ್ ಆಗ್ತವೆ, ಬೇರೆಯವ್ರದ್ದು ಚೇಂಜ್ ಆಗಂಗಿಲ್ಲ. ಸೊ ಕಾವ್ಯ ಕ್ಯಾಪ್ಟನ್ ಆಗಿರುವಂಥದ್ದು ಮನೆಯವರು ಭಿಕ್ಷೆ ಹಾಕಿರೋ ರೀತಿನಲ್ಲಿ, ಅದೇ ರೀತಿಯಲ್ಲಿ ಇತ್ತು ಸ್ಟೇಟ್ಮೆಂಟ್. ಮನೆಯವರ ಇದರಿಂದ ಡಿಸಿ ಅವ್ರು ಆಗಿರುವಂಥದ್ದು ಬೈ ಲಕ್ಕಲ್ ಆಗಿರುವಂಥದ್ದು. ಹೌದು, ಅವಳು ಅನ್ಡಿಸರ್ವಿಂಗ್ ಇದ್ದಾರೆ, ಅವಳು ನನ್ನ ಒಂದು ರೀತಿಯಲ್ಲಿ ವೀಕ್ ಟೀಮ್ ಕೊಟ್ಟೆ, ಅದು ಸರಿಯಾಗಿದೆ, ಎಲ್ಲದಕ್ಕೂ ನಾನ್ ಸರಿ ನಾನ್ ಸರಿ ನಾನ್ ಸರಿ, ಬೇರೆಯವರು ಸರಿಗಿಲ್ಲ ಸರಿಗಿಲ್ಲ ಸರಿಗಿಲ್ಲ. ಹಾ, ಮನೆಯವರೆಲ್ಲ ತಪ್ಪು ಮಾಡಿದ್ದಾರೆ, ಕಾವ್ಯ ಅವ್ರನ್ನ ಚೂಸ್ ಮಾಡಿ. ಬಟ್ ರಜತ್ ಒಂದು ಪಾಯಿಂಟ್ ಹಾಕ್ದ, ಯಾವ ರೇಂಜಿಗೆ ಎಕ್ಸ್ಪೋಸ್ ಮಾಡ್ದ ಅಂತಂದ್ರೆ ರಜತ್ಗೆ, ರಜತ್ ಆ ಮನೆ ಒಳಗೆ ಕೆಲವು ಈ ಒಂಥರ ಡಿಸಿಷನ್ಗಳಿಗೋಸ್ಕರ ಇರಬೇಕು ಅಂತ ಅನ್ಸುತ್ತೆ. ಬಟ್ ಬ್ಯಾಡ್ ವರ್ಡ್ಸ್, ಕೆಲವು ಓವರ್ ಕಾನ್ಫಿಡೆನ್ಸ್ ಆಗಿರೋ ಮಾತುಗಳಿಂದ ಅವನಿಗೆ ನನಗೆ ಒಂಚೂರು ಅವನ ಆಟ ಇಷ್ಟ ಆಗಲ್ಲ ಬಿಟ್ರೆ, ಬಟ್ ಕೆಲವೊಂದು ಪಾಯಿಂಟ್ಗಳನ್ನ ಹಾಕ್ತಾನೆ ಗೊತ್ತಾ, ಅದು ತುಂಬಾ ಇಷ್ಟ ಆಯ್ತು. ಅವಳು ಏನು ಹೇಳ್ತಾ ಇದ್ಲು ಗೊತ್ತಲ್ಲ, ಸೊ ಮನೆಯವರು ಸೂರಜ್ನ ಚೂಸ್ ಮಾಡೋ ಬದಲು ಸೊ ಕಾವ್ಯ ಅವ್ರಿಗೆ ಚೂಸ್ ಮಾಡಿದ್ದಾರೆ because of ಫೇವರಿಸಮು ಅದು ಇದು ಅಂತ ಏನೇನೋ ಪುಂಗುದ್ಲು. ಬಟ್ ರಜತ್ ಹೇಳದ್ನಲ್ವಾ, ಇವಾಗ ಸೂರಜ್ ಏನ್ ಮಾಡು ಅಂತ ಬಂದಾಗ ನೀರ್ ಏನು ಚೂಸ್ ಮಾಡ್ತೀಯ ಅಂತ ಕೇಳ್ದ, ಅವಾಗ ಅವಳು ಹೇಳಿದ್ಲು ಮಾಡು ಅಂತ. ಅಷ್ಟೇನೆ, ಇಷ್ಟೇ ನಿನ್ನ ಒಪಿನಿಯನ್ ನಿನಗೆ, ಅವ್ರ ಒಪಿನಿಯನ್ ಅವ್ರಿಗೆ, ಅಷ್ಟೇ ರಜತ್ ಹೇಳಿರುವಂಥದ್ದು. ಸೊ ಹಿಂಗ್ ಹಿಂಗ್ ಹಿಂಗೆ ಎಕ್ಸ್ಪೋಸ್ ಆಗ್ತಾ ಇಲ್ಲ ಅಕ್ಕ ಇವತ್ತು, ತಾನೇ ತನ್ನ ಗುಂಡಿನ ತೋಡ್ಕೊಂಡು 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 ಎಕ್ಸ್ಪೋಸ್ ಆಗ್ತಾ ಇದ್ಲು. I don't think ಇಂಥ ಒಂದು ಕ್ಯಾರೆಕ್ಟರ್ ನಾನು ಮತ್ತೆ ತಿರ್ಗಾ ನೋಡ್ತೀನಲ್ಲೋ ಗೊತ್ತಿಲ್ಲ ನನಗೆ. ಅಂಡ್ ಯಾವಾಗ ನೋಡಿದ್ರು ಕೂಡ ಅದು ಒಂದು ತಿರ್ಗಾ ಇರಿ ಇರಿಟೇಟಿಂಗ್ ಅಂತ ಅನ್ಸುತ್ತೆ. ಅದೇನದು ಒಳ್ಳೆ ಚೈಲ್ಡ್ ರೀತಿಯಲ್ಲಿ ಮಾತಾಡುವಂಥದ್ದು. ಆ ಚೈಲ್ಡ್ ರೀತಿನ ಏನೋ ಹದಿನೆಂಟು ವರ್ಷ ಹದಿನೇಳು ವರ್ಷದ ಮಗುನ ಮಾತಾಡ್ಲಿಕ್ಕೆ? ಅವರು ಆ ರೇಂಜಿಗೆ ಮಾತಾಡಲ್ಲ. ಹದಿನೇಳು ಹದಿನೆಂಟು ವರ್ಷ ಸಿಕ್ಕಾಪಟ್ಟೆ ಮೆಚೂರ್ ಆಗಿದ್ದಾರೆ ಈಗಿನ ಹುಡುಗರುಗಳು, ನಮ್ಗಿಂತ ಸಿಕ್ಕಾಪಟ್ಟೆ ಮೆಚೂರ್ ಆಗಿರ್ತಾರೆ. ನಾನು ನೋಡ್ತಿರ್ತೀನಲ್ಲ ವಿಡಿಯೋಸ್ಗಳಲ್ಲಿ ಇಲ್ಲಿ ಯಾವ ರೇಂಜಿಗೆ ಮೆಚುರಿಟಿ ಅಂತ ಮಾತಾಡ್ತಾರೆ. ಅದ್ ಯಾಕೆ ನಾಟಕ? ಮತ್ತೆ ಸುದೀಪ್ ಸರ್ ಮುಂದೆ ಬಂದ್ರೆ ಸಾಕು, ಏನ್ ಯಾಮರ್ಸುವಂತ ಪ್ರಯತ್ನ ಏನೋ ಗೊತ್ತಿಲ್ಲ. ಕೆಲವು ವಿಚಾರ ಅಂತ ಬಂದಾಗ ಫುಲ್ ಸ್ಟ್ರಕ್, ಕ್ರಾಸ್ ಕ್ವಶನ್ಸ್ ಹಾಕಿದ್ರೆ ಫುಲ್ ಸ್ಟ್ರಕ್. ಸುದೀಪ್ ಸರ್ ಕೂಡ ಅಷ್ಟೇ, ಎಲ್ಲೆಲ್ಲಿ ಒಂದು ಕ್ರಾಸ್ ಕ್ವಶನ್ಗಳು ಹಾಕ್ಬೇಕು ಅಲ್ಲಿ ಕ್ರಾಸ್ ಕ್ವಶನ್ ಹಾಕಿದ್ರು ಖಂಡಿತವಾಗ್ಲೂ ಅಲ್ಲಿ ತಗ್ಲಾಕೊಂಡ್ರು. ಅಂಡ್ ಕ್ರಾಸ್ ಕ್ವಶನ್ ಹಾಕಿದ್ರು ಕೂಡ ಅದನ್ನು ಒಂದ್ ರೀತಿಯಲ್ಲಿ ಓವರ್ ಲ್ಯಾಪ್ ಮಾಡುವಂತ ಪ್ರಯತ್ನ ನಡೀತಾ ಇತ್ತು ರಕ್ಷಿತಾ ಕಡೆಯಿಂದ.
ಆಗಲ್ಲ ಅದು. ನೀವು ಹೇಳಿದ್ ಮಾತ್ರ ಸರಿ, ಬೇರೆಯವ್ರು ಹೇಳಿದ್ ತಪ್ಪು ಅನ್ನೋದಾದ್ರೆ ಅದು ಹೆಂಗೆ ಕೇಳಿಸ್ಕೊಂಡು ಕುತ್ಕೊಳಕ್ಕಾಗತ್ತೆ? ನನ್ನ ಪ್ರಕಾರ ಅದೇ ಹೇಳದ್ನಲ್ವಾ, ತನ್ನ ಗುಂಡಿನ ತಾವು ತೋಡ್ಕೊಂಡಿದ್ದಾರೆ. ಆ್ಯಂಡ್ ನನಗೆ ಇನ್ನೊಂದು ನೆನಪಾಗ್ತಾ ಇದೆ, ನಾನು ಟ್ವಿಟರಲ್ಲಿ ಪೋಸ್ಟು ಕೂಡ ಮಾಡಿದೆ ಜಸ್ಟ್ ಇವಾಗ. ಏನಂತಂದ್ರೆ ಒಂದು ಇವರು ರಘು ಕೇಳ್ತಾರೆ, ರಘು ಅವರು ಮತ್ತೆ ಧನುಷ್ ಅವ್ರು ಏನು ರಾತ್ರಿ ಎಲ್ಲ ಫುಲ್ ಸೈಕಲ್ ಎಲ್ಲ ಹೊಡೆದಿರ್ತಾರಲ್ಲ, ಅದು ಅಷ್ಟೊಂದು ಹೈಲೈಟ್ ಆಗಲ್ಲ ಅವ್ರು ಮಾಡಿರೋಂಥದ್ದು. ಸೊ ಅವಾಗ ರಘು ಕೇಳ್ತಾರೆ, ಸೊ ಈ ಮನೆಯಲ್ಲಿ ಹೈಲೈಟ್ ಆಗಬೇಕು ಅಂದ್ರೆ ಏನು ಮಾಡಬೇಕು, ಯಾಕಂದ್ರೆ ಅಷ್ಟೊಂದು ಎಫರ್ಟ್ ಹಾಕ್ತೀವಿ ನಾವು ಅಂದ್ರೆ ಲಾಸ್ಟ್ ವೀಕೆಂಡ್ ಎಪಿಸೋಡ್ ಆಗಿದ್ದಾದ್ಮೇಲೆ. ಸೊ ಅವಾಗ ರಘು ಕೇಳಿದಾಗ ಸೊ ಅಲ್ಲಿ ಸೂರಜ್ ಒಂದು ಒಳ್ಳೆ ಸಖತ್ತಾಗಿರುವಂಥ ಮಾತು ಹೇಳ್ತಾರೆ. ಅಂದ್ರೆ ರಘು ಹೇಳ್ತಾರೆ, ಮೀನ್ಸ್ ತುಂಬಾ ಅನ್ನೆಸೆಸರಿ ಆಗಿ ಮಾತಾಡುವಂಥವ್ರು ಹೈಲೈಟ್ ಆಗ್ತಿದ್ದಾರೆ, ಬಟ್ ನಾವು ಅಷ್ಟೊಂದೆಲ್ಲ ಎಫರ್ಟ್ ಆಗ್ತಾರೆ, ರಾತ್ರಿಯಲ್ಲಿ ಹೊಡೆದ್ರು ಕೂಡ ನಮ್ಮ ಹೆಸರೇ ಒಂದು ಹೈಲೈಟ್ ಆಗಲಿ ಅನ್ನೋ ರೀತಿಯಲ್ಲಿ ಬಂದಾಗ, ಸೊ ಅವಾಗ ನಾವು ಕೂಡ ಅವ್ರ ರೀತಿನಲ್ಲಿ ಮಾಡ್ಬೇಕಾ ಅನ್ನೋ ರೀತಿಯಲ್ಲಿ ರಘುಗೊಂದು ಪ್ರಶ್ನೆ ಆಗುತ್ತೆ. ಅವಾಗ ಸೂರಜ್ ಒಂದು ಮಾತು ಹೇಳ್ತಾರೆ, ಸರ್ ನೋಡಿ, ಸೊ ನೀವು ನೀವು ಹೇಗೆ ಆಡ್ತಿದ್ರೆ ಹಾಗೆ ಆಡಿ, ಬಟ್ ಸೆನ್ಸಿಬಲ್ ಆಗಿ ಆಡೋದಕ್ಕೂ ನಾನ್ ಸೆನ್ಸ್ ಆಗಿ ಆಡೋದಕ್ಕೂ ಕೂಡ ಡಿಫ್ರೆನ್ಸ್ ಇದೆ. ನಾನ್ ಸೆನ್ಸ್ ಆಗಿ ಹೈಲೈಟ್ ಆಗೋದಕ್ಕಿಂತ ಸೆನ್ಸಿಬಲ್ ಆಗಿ ಸೊ ಹೈಲೈಟ್ ಆಗದಿರೋದೇ ಬೆಟ್ರು ಅಂತ ನನಗನ್ಸುತ್ತೆ. ಸೊ ನನ್ನ ಪ್ರಕಾರ ಈ ತಾಯಿ ಮಾಡ್ತಿರೋವಂಥದ್ದು ನಾನ್ ಸೆನ್ಸ್ ಅಂತ ನನಗನ್ಸ್ತಾ ಇದೆ. ಇವಾಗ ಕೆಲವು ವಿಚಾರದಲ್ಲಿ ಅವರ ವ್ಯಕ್ತಿತ್ವ ಅದು ಇದು ಸರಿ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಈ ಒಂದು ಮಟ್ಟಿಗೆ ಕಾವ್ಯ ಬಗ್ಗೆ, ಸ್ಪಂದನ ಬಗ್ಗೆ ಹೇಟ್ರೇಡ್ನ ಅಥವಾ ಒಂದು ಏನೋ ಅಂತಾರಲ್ಲ ಅದಕ್ಕೆ ಗ್ರಜ್ಜಸ್ನ ಇಟ್ಕೊಳ್ಳೋವಂಥದ್ದು ನನ್ನ ಪ್ರಕಾರ ಇದನ್ನ ತಗೊಳ್ಳಿಕ್ಕಾಗಲ್ಲ. ಆಮೇಲೆ ಅದೊಂದು ಇದೆಯಲ್ಲ ಅಹಂ, ಸೊ ನಂದೇ ಒಂದ್ ರೀತಿನಲ್ಲಿ ಅವ್ರು ಹೆಂಗೆ ಅನ್ಕೊಂಡಿದ್ರೆ ನಾನೇ ಬಿಗ್ ಬಾಸ್ ನಡೆಸ್ತಿರೋವಂಥದ್ದು, ಸೊ ನಾನಿಲ್ಲ ಅಂದ್ರೆ ಬಿಗ್ ಬಾಸ್ ಮನೆ ಒಳಗೆ ಫೈರೇ ಇಲ್ಲ ಅನ್ನೋವಂಥದ್ದು. ಸೀಸನ್ ಹನ್ನೊಂದರಲ್ಲಿ ಫೈರ್ ಬ್ರ್ಯಾಂಡು, ಇದು ಫೈರ್ ಕರೆಕ್ಟಾಗಿದ್ದಾರೆ ಅಕ್ಕ ತಂಗಿ ಇಬ್ರು. ಅವು ಬಾ ಶಿವನೇ, ಸಾಕಾಗೋಯ್ತು ನನಗೆ. ಇವ್ರ ಸಪೋರ್ಟರ್ಸ್ಗೆ ಒಂದು ರೀತಿಯಲ್ಲಿ ಸಲಹೆ ಮಾಡಿಬೇಕು ನಾವು. ಇದನ್ನು ಕೂಡ ಇವಾಗಲೂ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ನಿಮ್ಗೊಂದು ದೊಡ್ಡ ಸಲ್ಯೂಟ್ ಅಂತಾನೆ ಹೇಳ್ತೀನಿ. ಓಕೆ, ಸೊ ಸುಮಾರು ಜನ ಹೇಳ್ತಾ ಇದ್ರು, ನನಗೆ ಅದೇ ಹೇಳ್ದ್ನಲ್ಲ ಲಾಸ್ಟ್ ವಿಡಿಯೋ ಮಾಡಿದ್ದಾದ್ಮೇಲೆ ಬೇಜಾರಾಯ್ತು ನನಗೆ, ಯಾಕಪ್ಪ ಇದು ಬೇಕಿತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾಕೆ ನೆಗೆಟಿವ್ ಎಲ್ಲ ಇವಾಗ ಕೆದಕಿ ಕೆದಕಿ ಹೇಳೋಣ ಅಂತ. ಬಟ್ ಈ ಥರ ಓವರ್ ಕಾನ್ಫಿಡೆನ್ಸು, ಸೊ ನಾನಿದ್ರೆ ಬಿಗ್ ಬಾಸು, ನಾನು ಇಲ್ಲ ಅಂದ್ರೆ ಏನೂ ಇಲ್ಲ, ಫೈರ್ ಇಲ್ಲ, ಏನೂ ಇಲ್ಲ, ಅದೆಲ್ಲ ಇಲ್ಲ. ಅಲ್ಲಿ ಗಿಲ್ಲಿ ಕೂಡ ಕೆಲವೊಂದು ಮಾತುಗಳು ಹೇಳ್ದ ಅವರ ಒಂದು ಡಬಲ್ ಸ್ಟ್ಯಾಂಡರ್ಡ್ಗೆ. ಸೊ ರಘು ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡಿರುವಂಥದ್ದು ಕೆಲವು ವಿಚಾರದ ಬಗ್ಗೆ, ಅದೆಲ್ಲ ಮಾತಾಡಬೇಡಿ, ನೀವು ಬೇರೆದ್ ಮಾತಾಡ್ತಾ ಇದ್ದೀರಾ ಹಾಗೆ ಹೀಗೆ. <laughs> ಅಯ್ಯೋ ಶಿವ ಶಿವ ಶಿವ, ಇಂಥ ಒಂದು ಕ್ಯಾರೆಕ್ಟರ್ ಸೀಸನ್ ಹತ್ತರಲ್ಲಿ ಹನ್ನೊಂದರಲ್ಲಿ ಮೇ ಬಿ ನೋಡಿದ್ದೆ ಅನ್ಸುತ್ತೆ. ಅದೇ ನಮ್ಮ ಫೈರ್ ಬ್ರ್ಯಾಂಡ್ ಸಿಕ್ಕಾಪಟ್ಟೆ ವಾದ ಮಾಡೋರು. ಅಗೇನ್ ಇಲ್ಲೂ ಕೂಡ ಅಷ್ಟೇನೆ, ಪ್ರತಿ ಟೈಮಲ್ಲೂ ಕೂಡ ಸುದೀಪ್ ಸರ್ಗೆ ವಾದ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅಲ್ಲಿ ಅವಳನ್ನು ತಗ್ಲಾಕಂತಾಳೆ. ಸೊ ಈ ಥರದ್ದು ನನ್ನ ಪ್ರಕಾರ ಅವರು ಟಾಪ್ ಸಿಕ್ಸ್ಗೂ ಕೂಡ ನನ್ನ ಪ್ರಕಾರ ಅವರು ಇಲ್ಲ, ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಜನಗಳು ಸಪೋರ್ಟ್ ಇರುತ್ತೆ, ಸೊ ಸಿಂಪತಿ, ಸೊ ಅದೆಲ್ಲ ವರ್ಕ್ ಆಗುತ್ತೆ. ನಮ್ಮ ಒಂದು ಕರ್ನಾಟಕದ ಜನತೆ, ಕನ್ನಡಿಗರು ಸಿಂಪತಿಗೆ ಸ್ವಲ್ಪ ಮುಖನ ಒಂಚೂರು ಗಂಟು ಹಾಕೊಂಡ್ರೆ, ಸ್ವಲ್ಪ ಹತ್ರೆ ಅದು ಬಂದ್ಬಿಡುತ್ತೆ. ಅಥವಾ ಮನೆಯಲ್ಲಿ ನಾಲ್ಕು ಜನ ಅವ್ರು ರಕ್ಷಿತಾ ಒಳ್ಳೆ ಹುಡುಗಿ ಹಾಗೆ ಹೀಗೆ ಅಂತ ಅಂದ್ಬಿಟ್ರೆ, ಸೊ ನಮ್ಮ ಜನಗಳಿಗೆ ಓ ಪಾಪ ಗುರು ಪಾಪ ತುಂಬಾ ಚಾರ್ಜ್ ಮಾಡ್ಬಿಟ್ರು ಹಾಗೆ ಹೀಗೆ ಅಂತ ಸ್ವಲ್ಪ ಕಣ್ಣೀರು ಹಾಕೊಂಡು ಹೊಡಿ ಒತ್ತಾಕತ್ತ ನಾಲ್ಕು ಓಟು ಅಂದ್ಬಿಡ್ತಾರೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಒಂದು ವಾರ್ನಿಂಗ್ ಕೊಡ್ತಾ ಇದ್ದೀನಿ ಇವಾಗಲೇ, ನಿಮ್ಮ ಒಂದು ಕಂಟೆಸ್ಟೆಂಟ್ಗಳ ಫೇವರ್ ಯಾರು ಚೆನ್ನಾಗಿ ಆಡ್ತಿದಾರೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ ಮಾತ್ರ ವೋಟ್ ಮಾಡಿ, ವೋಟ್ಗಳನ್ನ ಸ್ಪ್ಲಿಟ್ ಮಾಡಬೇಡಿ. ಅವ್ರಿಗೊಂದು ಐವತ್ತು, ಇವ್ರಿಗೊಂದು ಐವತ್ತು. ಓಕೆ, ಸೊ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಅದನ್ನ ಫಸ್ಟ್ ತಲೆಯಲ್ಲಿ ಇಟ್ಕೊಳ್ಳಿ. ಗಿಲ್ಲಿ ಅಂದ್ರೆ ಗಿಲ್ಲಿಗೆ ವೋಟ್ ಮಾಡಿ, ಅವ್ರಿಗೊಂದು ಐವತ್ತು ಇನ್ನೊಬ್ರಿಗೊಂದು ಐವತ್ತು ಬೇಡ. ಓಕೆ, ಸೊ ಇದು ನನ್ನ ಒಂದು ಅನಿಸಿಕೆ ಆಗಿತ್ತು. ಅಂಡ್ ಇವತ್ತಿನ ಎಪಿಸೋಡಲ್ಲಿ ಅಗೇನ್ ಅದೇ ರಕ್ಷಿತಾ ಅಂಡ್ ಧ್ರುವಂತ್ ಅಂತ ಬಂದಾಗ ಅವ್ರದ್ದು ತುಂಬಾ ಮಾತುಕತೆ ನಡೆಯಿತು. ಅದಾದ್ಮೇಲೆ ನಮ್ಮ ಹೊಸ ಕ್ಯಾಪ್ಟನ್ ಕಾವ್ಯ ಅವ್ರ ಬಗ್ಗೆ ಮಾತುಕತೆ ನಡೀತು. ಅಂಡ್ ಇವಾಗ ಸುಮಾರು ಜನಕ್ಕೆ ಅನ್ಸಿರ್ಬೋದು ಕಾವ್ಯ ಅವ್ರನ್ನ ಜಾಸ್ತಿ ಸಪೋರ್ಟ್ ಮಾಡಿದ್ರು ಅಂತ, ಬಟ್ ಗೊತ್ತಿಲ್ಲ ಅದು ಯಾಕೋ ಈ ವಾರ ಅವ್ರಿಗೆ ಒಂದು ರೀತಿನಲ್ಲಿ ಎಲ್ಲರೂ ಕೂಡ ಅಟ್ಯಾಕ್ ಮಾಡಿರೋ ರೀತಿಯಲ್ಲಿ ಅನಿಸ್ತದೆ ಕೆಲವು ವಿಚಾರದಲ್ಲಿ. ಒಂದು ಅದೇ ರಕ್ಷಿತಾ ಕಡೆಯಿಂದ ಅನ್ನೆಸೆಸರಿಯಾಗಿ ಟಾರ್ಗೆಟ್ ಮಾಡಿದ್ಲು ಅಂಡ್ ಅವ್ರಿಗೆ ಒಳ್ಳೇದಾಯ್ತು. ಜೊತೆಗೆ ಅಶ್ವಿನಿ ಅವ್ರದ್ದು ಒಂದು ಏನದು ಅಮ್ಮನ ವಿಚಾರ ಮಾತಾಡಿದ್ರಲ್ಲ ಕಾವ್ಯಗೆ, ಸೊ ಅದನ್ನ ಸ್ವಲ್ಪ ಜಾಸ್ತಿನೇ ಸುದೀಪ್ ಸರ್ ಇವತ್ತು ಕ್ಲಾಸ್ ತಗೊಂಡ್ರು ಅಶ್ವಿನಿಗೆ ಅಂತ ನನಗನ್ಸುತ್ತೆ. ಆಮೇಲೆ ಅಶ್ವಿನಿಗೆ ಕ್ಲಾಸ್ ತಗೊಳ್ಳೋದಕ್ಕೂ ಕೂಡ ಒಂದು ಮೇ ಬಿ ಒಂದು ಕಾರಣ ಇರ್ಬೋದು ಅಂತ ನನಗನ್ಸುತ್ತೆ. ಸುದೀಪ್ ಸರ್ ನಾರ್ಮಲ್ ಏನು ಅಂತಂದ್ರೆ, ಒಂದು ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಅವ್ರಿಗೆ ಕ್ಲಾಸ್ ತಗೊಳ್ಳುವಂಥದ್ದು ಜಾಸ್ತಿ, because ತಿದ್ಕೊಳ್ಳಿ ಅಂತ. ಇವಾಗ ಅಶ್ವಿನಿ ಟೂ ಪಾಯಿಂಟ್ ಟು ಆಗಿದ್ದಾದ್ಮೇಲೆ ಅಶ್ವಿನಿ ಅವರು ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಡ್ತವ್ರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಲ್ಲೆಲ್ಲಿ ಜಾಗ ಅವ್ರಿಗೆ ಅವಕಾಶ ಸಿಗುತ್ತೆ, ಸೊ ಅಲ್ಲಿ ಡ್ಯಾನ್ಸ್ ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮಾಡ್ತಿದ್ದಾರೆ. ಬಟ್ ಕೆಲವು ವಿಚಾರದಲ್ಲಿ ಈ ಥರದ್ದೊಂದು ಆಗಿರ್ಲಿಲ್ಲ, ಈ ಅಮ್ಮನ ಬಗ್ಗೆ ಹೋಗುವಂಥದ್ದು. ಸೊ ಕಿತ್ತಾಟ ಅಂತ ವಿಚಾರ ಬಂದಾಗ ತುಂಬಾ ಒಂದು ಪೀಕಿಗೆ ಹೋಗಿ ಹೊಂಟೋಗಿರಲಿಲ್ಲ, ಅಂದ್ರೆ ಅನ್ನೆಸೆಸರಿ ಕೆಲವೊಂದು ಮಾತುಗಳು ಆಡುವಂಥದ್ದು. ಬಟ್ ಆ ಒಂದು ಪದ ಮೇ ಬಿ ನಿಮಗೆ ಇವ ಈ ಟೈಮಲ್ಲಿ ಸೂಟ್ ಆಗಲ್ಲ, ಸೊ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ ಮುಂದೆ ಹೋಗೋ ಇದರಲ್ಲಿ ದಾರಿನಲ್ಲಿ, ಬಿಗ್ ಬಾಸ್ ದಾರಿನಲ್ಲಿ ಅಂತ ಒಂದು ಇಂಡೈರೆಕ್ಟ್ ಆಗಿ ಒಂಥರ ಹಿಂಟ್ ಕೊಟ್ರು ಅಂತ ನನಗನ್ಸುತ್ತೆ. ಸೊ ಅದನ್ನ ತಿದ್ಕೊಂಡು ಅಶ್ವಿನಿ ಅವರು ಸರಿಪಡಿಸ್ಕೊಂಡ್ರೆ ಬೆಟರ್ ಆಗುತ್ತೆ. ಸೊ ಟೂ ಪಾಯಿಂಟ್ ಟೂ ಆಗಿದ್ದಾದ್ಮೇಲೆ ಹೆಂಗಿದಾರಲ್ಲ, ಸೊ ಹಂಗಿದ್ರೆ ಬೆಟರ್ ಆಗುತ್ತೆ. ಬಟ್ ಆ ಮಿಸ್ಟೇಕ್ಸ್ ಗಳನ್ನ ಒಪ್ಕೊಳ್ದೇನೆ ಪ್ರತಿ ಟೈಮಲ್ಲೂ ಕೂಡ ವಾದ ಮಾಡಿದ್ರೆ ತಪ್ಪಾಗುತ್ತೆ. ಬಟ್ ಕೊನೆಗೆ ಅದನ್ನು ಸ್ವಲ್ಪ ವಾದ ಮಾಡಿದ್ರು, ಬಟ್ ಅದಾದ್ಮೇಲೆ ಮೇ ಬಿ ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸೊ ಅದನ್ನ ತಿದ್ಕೊಂಡ್ರು, ಮೀನ್ಸ್ ಅದನ್ನ ಒಪ್ಕೊಂಡ್ರು ಅಂತಾನೆ ಹೇಳ್ಬೋದು. ಸೊ ಹಾಗೆ ಅದೇ ನನ್ಗನ್ಸಿರೋ ಪ್ರಕಾರ ಮೇ ಬಿ ಚೆನ್ನಾಗಿ ಆಡ್ತಿದ್ದೀರಾ, ಸೊ ಆ ಥರದ ಪದಗಳು ಬೇಕಾಗಿಲ್ಲ, ತಿದ್ಕೊಂಡು ಹೋಗಿ ಅನ್ನೋ ರೀತಿಯಲ್ಲಿ ಇತ್ತು ಅಂತ ನನಗನ್ಸುತ್ತೆ. ಅಂಡ್ ಇದಾದ್ಮೇಲೆ ರಾಶಿಕಾ ಅಂಡ್ ಕೆಲವು ಡ್ರಮ್ ಟಾಸ್ಕ್ ಇತ್ತಲ್ಲ, ಅದ್ರ ಬಗ್ಗೆ ಚರ್ಚೆ ಆಯಿತು. ಖಂಡಿತವಾಗ್ಲು ರಾಶಿಕಾ ಅಂತ ಬಂದಾಗ ಕೆಲವೊಂದು ಮಿಸ್ಟೇಕ್ಸ್ ಗಳಾಗಿದ್ದಾವೆ ಅಂಡ್ ಪೂರ್ತಿ ಕಂಪ್ಲೀಟ್ಲಿ ಅವ್ರದೇ ಮಿಸ್ಟೇಕ್ಸ್ ಅಂತ ಹೇಳಲಿಕ್ಕಾಗಲ್ಲ, ಅವ್ರದ್ದು ಕೆಲವೊಂದು ಮಿಸ್ಟೇಕ್ಸ್ ಇದೆ. ಅಂಡ್ ಡ್ರಮ್ ಟಾಸ್ಕ್ ಅಂತ ಬಂದಾಗ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಅಂದ್ರೆ ನಾಲ್ಕು ಏನು ಅವ್ರದ್ದು ಕ್ಯಾಪ್ಟನ್ ಆಗಿರುವಂಥ ಉಸ್ತುವಾರಿ ತೆಗೆದಂತ ಒಂದು ಊಟಗಳಿದೆ, ಅದನ್ನ ಹಾಕಬಾರ್ದು ಅಂತಾನೆ ಇತ್ತು. ಅಂಡ್ ಇಲ್ಲಿ ಕೂಡ ಸುದೀಪ್ ಸರ್ ಹೇಳಿರುವಂಥದ್ದು ಹಾಕಬಾರ್ದು ಅಂತಾನೆ ಇತ್ತು. ಬಟ್ ಅಲ್ಲಿ ರಾಶಿಕಾ ಒಂದೇನೋ ಹೇಳಿದಾರಂತೆ, ಅದು ಗೊತ್ತಿಲ್ಲ ನನಗೆ, ನನಗಂತೂ ಅದು ಕೇಳಿಸಿಲ್ಲ. ಬಟ್ ಅವ್ರೇನ್ ಹೇಳಿದ್ರಂದ್ರೆ ನಾಲ್ಕು ಕೈಗಳೇನು ಹಾಕಿದಾರೆ ಆ ಹೋಲ್ಗಳಿಗೆ, ಆ ಕೈನೇ ತೆಗಿಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರಂತೆ. ಸೊ ಆ ಥರ ಅದು ಇಲ್ಲ ಅದು, ಯಾಕಂದ್ರೆ ಬಾಡಿ ಪಾರ್ಟ್ಸ್ ಏನಾದ್ರೂ ಒಂದು ಯೂಸ್ ಮಾಡಿ ಸೊ ಆ ಹೋಲ್ಗಳನ್ನ ಮುಚ್ಕೊಬಹುದು. ಸೊ ಆ ಕೈನ ಬೇಕಾದ್ರೆ ಯಾವ ಇನ್ನೊಂದು ಬೇರೆ ಹೋಲ್ಗಳನ್ನ ಬೇಕಾದ್ರೆ ಹಿಡ್ಕೋಬಹುದು. ಸೊ ಅಂತ ಅದು ಅವ್ರು ಹೇಳಿದ್ರು. ಸೊ ಓಕೆ, ನನ್ನ ಪ್ರಕಾರ ರಾಶಿಕದ ಮಿಸ್ಟೇಕ್ಸ್ ಇದೆ, ಅದಕ್ಕೆ ಕ್ಲಾಸ್ ತಗೊಂಡಿದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅಂತ ಒಂದು ಹಾರಿಬಲ್ ಆಗಿ ಏನು ಮಾಡಿಲ್ಲ. ನನ್ನ ಪ್ರಕಾರ ಡ್ರಮ್ ಟಾಸ್ಕ್ ಒಂದೇನೆ ಆ ಥರ ಆಗಿರುವಂಥದ್ದು ಅಂತ ನನಗನ್ಸುತ್ತೆ. ಬಟ್ ಕೆಲವರಲ್ಲೆಲ್ಲ ಅದಕ್ಕೆ ಮಾರ್ಕ್ಸ್ ಎಲ್ಲ ಕೊಟ್ಟರು. ಅಂಡ್ ರಾಶಿಕನೇ ಅವರ ಒಂದು ಕ್ಯಾಪ್ಟನ್ಸಿಗೆನೆ ಹತ್ತರಲ್ಲಿ ಐದು ಮಾರ್ಕ್ಸ್ನ ಕೊಟ್ಕೊಂಡ್ರು, ಕೆಲವರು ಫಿಫ್ಟಿ ಫಿಫ್ಟಿ ಕೊಟ್ಟರು ಅಶ್ವಿನಿ ಅವರು, ಅಂಡ್ ಕೆಲವರು ಮೂರು ಕೊಟ್ಟರು, ಕೆಲವರು ಎರಡು ಕೊಟ್ಟರು. ಓಕೆ, ಇದೆಲ್ಲ ಒಂದು ರೀತಿಯಲ್ಲಿ ಫಸ್ಟ್ ಉಸ್ತುವಾರಿ. ಅಂಡ್ ಈ ಒಂದು ಸೀಸನ್ ತಗೊಳಕ್ ಹೋದ್ರೆ ಉಸ್ತುವಾರಿಗಳನ್ನು ಏಯ್ಟಿ ಪರ್ಸೆಂಟ್ ಫುಲ್ ಎಲ್ಲ ಹಾರಿಬಲ್ ಆಗೇ ಮಾಡಿರುವಂಥದ್ದು. ಅಂಡ್ ಮೇ ಬಿ ಅವ್ರಿಗೂ ಕೂಡ ಮೇ ಬಿ ಲರ್ನಿಂಗ್ ಪ್ರೊಸೆಸ್ ಅಂತಾನೆ ಹೇಳ್ತೀನಿ. ಬಟ್ ಟೈಮ್ ಇಲ್ಲ ಇವಾಗ. ಬಟ್ ಆದ್ರೂ ಕೂಡ ಟಾಸ್ಕೇ ಒಂದು ರೀತಿಯಲ್ಲಿ ಈ ವಾರದಲ್ಲಿ ತಗೊಳಕ್ ಹೋದ್ರೆ ಕಮ್ಮಿ ಒಂದು ಟಾಸ್ಕ್ಗಳು ಕೊಟ್ಟಿರುವಂಥದ್ದು. ಸೊ ಅದರಲ್ಲಿ ಮಿಸ್ಟೇಕ್ಸ್ ಆಗಿದೆ. ಸೊ ರಾಶಿಕಾ ಅವ್ರು ನೋಡ್ಕೊಳ್ಳೇಬೇಕಾಗಿತ್ತು. ಸೊ ಅದಕ್ಕೆ ಎಕ್ಸ್ಕ್ಯೂಸ್ ಕೊಡುವಂಥದ್ದು ಏನೂ ಇಲ್ಲ, ತಪ್ಪಾಗಿದೆ. ಬಟ್ ಅಲ್ಲಿ ಕೆಲವರೆಲ್ಲ ಅದನ್ನ ಒಂಥರ ಅಡ್ವಾಂಟೇಜ್ ತಗೊಂಡ್ಬಿಟ್ರು, ಅವಳಿಗೆ ಮೀನ್ಸ್ ರೂಲ್ಸ್ಗಳು ಗೊತ್ತಿಲ್ಲ. ಸೊ ಅದನ್ನ ಒಂದು ರೀತಿಯಲ್ಲಿ ತಮ್ಮ ಒಂದು ಲಾಭಕ್ಕೆ ಯೂಸ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಆ್ಯಂಡ್ ನಾನು ಆಲ್ರೆಡಿ ಬೆಳಿಗ್ಗೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಯಾರಾದ್ರೂ ಅಟ್ಲೀಸ್ಟ್ ಅಲ್ಲಿ ಕುಳಿತಂತವ್ರು ಒಂಚೂರು ರೂಲ್ ಬುಕ್ನ ತಗೊಂಡು ಓದಿ ಸೊ ರಾಶಿಕಾಗೆ ತಿಳಿಸುವಂಥ ಪ್ರಯತ್ನ ಮಾಡ್ಬೋದಾಗಿತ್ತು. ಆ್ಯಂಡ್ ಆ ಥರ ಮಾಡಿದರೆ ಮೇ ಬಿ ಅವರಿಗೆ ಒಂದು ಅಪ್ರಿಸಿಯೇಷನ್ ಸಿಗುವಂಥದ್ದು ಅಂತ. ಆ್ಯಂಡ್ ಸುದೀಪ್ ಸರ್ ಕೂಡ ಅದನ್ನೇ ಕೆಲವೊಂದು ಮಾತುಗಳು ಕೂಡ ಹೇಳಿದ್ರು ಅಂತಲೇ ಹೇಳ್ತೀನಿ. ಓಕೆ, ಸೊ ಇಷ್ಟಿತ್ತು ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಒಂದು ಮುಖ್ಯವಾದಂಥ ಕೆಲವು ಅಂಶಗಳು. ಜೊತೆಗೆ ನಮ್ಮ ರಘು ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಒಂದು ಕಿತ್ತಾಟ ಆಗುತ್ತೆ. ಆ್ಯಂಡ್ ರಘುಗೆ ತುಂಬಾ ಅಂದ್ರೆ ತುಂಬಾ ಅದು ಒಂಥರ ಇರಿಟೇ ಇರಿಟೇಷನ್ ಅಂತ ಅನಿಸ್ತಾ ಇದೆ. ಬಟ್ ಗಿಲ್ಲಿ ನನ್ನ ಪ್ರಕಾರ ಸ್ಟಾಪ್ ಮಾಡುವಂಥದ್ದು ಬೆಟ್ರು, because ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಹೊರಗಡೆಗೆ ಅವ್ರದ್ದೇ ಆದಂಥ ಒಂದು ಗೌರವ ಘನತೆ ಅನ್ನೋದಿರುತ್ತೆ. ಸೊ ಪ್ರತಿ ಟೈಮಲ್ಲೂ ಕೂಡ ಅವ್ರ ಬಗ್ಗೆ ಮಾತಾಡುವಂಥದ್ದು, ಊಟ ರಘು ಕೂಡ ಊಟ ಮಾಡ್ತಾ ಇದ್ರು ಅಂತ ಅಡಿಗೆ ಮಾಡ್ತಾ ಇದ್ರು, ಸಾರಿ ಅಡಿಗೆ ಮಾಡ್ತಾ ಇದ್ರು, ಬಟ್ ಅದನ್ನ ಪದೇ ಪದೇ ಹೋಗಿ ಕೇಳುವಂಥದ್ದು ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಅಂದ್ರೆ ನಾವು ಯಾವಾಗ್ಲೂ ಇಲ್ಲಿ ಮಾಡ್ತಾ ಇರ್ತೀವಿ, ಸೊ ಅವ್ರು ಬಂದು ಈ ತರ ಕೊಡುವಂಥದ್ದು ಒಂದ್ ಲೆವೆಲ್ವರೆಗೂ ಓಕೆ, ಬಟ್ ಅವ್ರು ಯಾವ ಮೂಡಲ್ಲಿ ಇರ್ತಾರೋ ಗೊತ್ತಿಲ್ಲಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಲ್ಲೋ ಗಿಲ್ಲಿ ಕಂಟ್ರೋಲ್ ಮಾಡ್ಕೊಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಅದು ಮತ್ತೆ ಅದು ಇರಿಟೇಷನ್ ಅದು ಇದು ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಮಾಡ್ಕೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ಕಳ್ಕೊಳ್ಳೋಕೆ ಏನಿಲ್ಲ, ಇವಾಗ ಅವ್ನು ಇರಿಟೇಷನ್ ಮಾಡುವಂಥ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಏನಾಗಲ್ಲ. ಯಾಕಂದ್ರೆ ಇವಾಗ ಆಲ್ರೆಡಿ ಒನ್ ಸೈಡ್ ಆಗೋಗಿದೆ. ಸೊ ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಮೇ ಬಿ ಹೊರಗಡೆ ಜನಕ್ಕೆ ಇನ್ನೂ ತುಂಬಾ ಇಷ್ಟ ಆಗ್ಬೋದು. ಅಂಡ್ ಸುಮಾರು ಜನ ಈ ಥರದೊಂದು ಚಿಕ್ಕದಾಗಿ ಗಿಲ್ಲಿ ಬಗ್ಗೆ ಒಂಚೂರು ಹೇಳಿದ್ರೆ ಸಾಕು, ಓ ಇವ್ನು ಗಿಲ್ಲಿ ಹೇಟ್ರು ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾರೆ. ಆ ಥರ ಅಲ್ಲ, ಕೆಲವೊಂದು ಸರಿ ಇಲ್ಲೇ ಇರೋವಂಥದ್ದನ್ನ ತಪ್ಪು ಎಲ್ಲೋ ಚಿಕ್ಕದಾಗಿ ಆಗ್ತಿದೆ, ಬೇರೆಯವ್ರಿಗೆ ನೋವು ಆಗ್ತಿದೆ ಅಂತಂದಾಗ ಸೊ ಸ್ವಲ್ಪ ನಾವು ಸರಿ ಮಾಡಿಸ್ಕೊ ಮಾಡ್ಕೊಳ್ಳೋವಂಥದ್ದು ಎಲ್ಲೋ ಅದು ಒಳ್ಳೇದು ಅಂತ ನನಗನ್ಸುತ್ತೆ. ಆ್ಯಂಡ್ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.